ಮಾನ್ಯ ಎಸ್ ಆರ್ ಪಾಟೀಲ್ ಅವರ ಅವರಿಗೆ ನಾನು ಅಭಿನಂದನೆಯನ್ನು ಮೊದಲನೇದಾಗಿ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಅವರ ಹುಟ್ಟು ಹಬ್ಬ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭಕಾಮನೆಗಳನ್ನು ಹೇಳೋದರ ಜೊತೆಗೆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯವನ್ನು ಕೊಡಲಿ, ಐಶ್ವರ್ಯವನ್ನು ನಾವು ಮಾಡೋದರ ಮೂಲಕ ನಾವು ನೋಡುತ್ತೇವೆ, ನೋಡಬೇಕು ಅನ್ನೋ ಮಾತನ್ನ ಗಾಂಧೀಜಿ ಹೇಳಿದ್ದಾರೆ. ಅದಕ್ಕಾಗಿ ಇದು ಅವರಿಗೆ ಅಕ್ಷರಸ್ಥಃ ಅವರನ್ನ ಕುರಿತು ಹೇಳ್ದಂಗಿದೆ. ತಾನು ಏನು ಮನಸ್ಸಿನಲ್ಲಿ ಅಂದುಕೊಂಡಿದ್ದೆ ಅದನ್ನ ಸಮಾಜಕ್ಕೆ ನಾನು ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅನ್ನುವಂಥ ಮಾತು ರೀತಿಯಲ್ಲಿ ಅವರು ಇವತ್ತು ಮಾಡಿ ತೋರಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ಬಹುಶಃ ಅವರ ಈ ಎಲ್ಲ ಮನಸ್ಥಿತಿಗೆ, ಈ ಎಲ್ಲ ಕೊಡುಗೆಗೆ, ಸಮಾಜ ಸೇವೆಗೆ ಗುರುತಿಸಿ ಅಮೆರಿಕದ ವಿಕ್ಟೋರಿಯಾ ಗ್ಲೋಬಲ್ ಯೂನಿವರ್ಸಿಟಿಯವರು ಅವರಿಗೆ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ. ಅಮೆರಿಕದ ವಿಕ್ಟೋರಿಯಾ ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅವರಿಗೆ ನಮ್ಮ ಶಾಸನ ಸಭೆಯಲ್ಲಿ ಅತ್ಯುತ್ತಮ ಶಾಸಕ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲೂ ಕೂಡ ನಾನು ಏನು ಮಾಡಿದ್ದೇನೆ, ಯಾವ ರೀತಿ ಶಾಸನ ಸಭೆಯಲ್ಲಿ ನಡ್ಕೊಂಡಿದ್ದೇನೆ ಅನ್ನೋದನ್ನು ಗುರುತಿಸಿ ಇವತ್ತು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಹದಿನೈದು ವರ್ಷದ ಹಿಂದೆ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಹದಿನೈದು ವರ್ಷದ ಹಿಂದೆ ಪ್ರಾರಂಭ ಮಾಡಿದಂಥ ಶಾಲೆ, ಆ ಸಂಸ್ಥೆ ಇವತ್ತು ಮೆಡಿಕಲ್ ಕಾಲೇಜನ್ನು ಮಾಡುವಂಥ ಮಟ್ಟಕ್ಕೆ ಬರ್ತದೆ ಅಂತ ಹೇಳಿದ್ರೆ ಅವರ ಪರಿಶ್ರಮ ಎಷ್ಟಿದೆ ಅನ್ನೋದನ್ನು ಯೋಚನೆ ಮಾಡಬೇಕು. ಅದಕ್ಕಾಗಿ ಇವತ್ತು ಅವರ ಸಾಧನೆ ಒಂದು ಸಣ್ಣ ಸಾಧನೆ ಅಲ್ಲ, ಅವರ ಸಾಧನೆ ಅತಿ ದೊಡ್ಡ ಸಾಧನೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ಕೊಳ್ತೇನೆ. ಇವತ್ತು ಈ ಬಾಡಗಂಡಿ ಒಂದು ಸಣ್ಣ ಗ್ರಾಮ, ಪುಟ್ಟ ಗ್ರಾಮ. ಈ ಪುಟ್ಟ ಗ್ರಾಮದಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಿದ್ರು. ನಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಂದು ಇಲ್ಲೇ ಇದೇ ಒಂದು ಜಾಗದಲ್ಲಿ ಆ ಶಾಲೆಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಬೆಳೀಲಿ ಅಂತೇಳಿ ಹೇಳಿ ಹೋಗಿದ್ರು. ಇವತ್ತು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತದೆ, ಈ ಸಂಸ್ಥೆ ಇಷ್ಟು ಬೃಹತ್ತಾಗಿ ಬಹಳ ಕಡಿಮೆ ವರ್ಷದಲ್ಲಿ ಬೆಳೀತಾ ಇದೆ ಅಂತ.
ನಾವೆಲ್ಲ ಸಂಸ್ಥೆಗಳನ್ನು ಮಾಡಿದ್ದೇವೆ. ನಾವೆಲ್ಲ ಐವತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷದಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೇವೆ ಅಂತ ಹೇಳ್ಕೋಬಹುದು. ನಾವು ಮೆಡಿಕಲ್ ಕಾಲೇಜ್ ಮಾಡುವಾಗ ಮೂವತ್ತು ವರ್ಷದ ಹಿಂದೆ ಮೆಡಿಕಲ್ ಕಾಲೇಜ್ ಮಾಡಿದ್ವು ನಾವು. ಆದರೆ ಇವತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರು ಹೇಳಿದಾಗೆ ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಮಾಡುವಂಥದ್ದಿದೆಯಲ್ಲ, ಅದು ಬಹಳ ದೊಡ್ಡ ಸವಾಲು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. It's a big challenge for you. ಹಾಗಾಗಿ ಇವತ್ತು ಈ ಒಂದು ಈ ಭಾಗದ ಜನರಿಗೆ ಅನುಕೂಲ ಎರಡು ರೀತಿಯಲ್ಲಿ ಆಗ್ತದೆ. ಒಂದು, ಯಾರು ಮಕ್ಕಳಿದ್ದಾರೆ ಚೆನ್ನಾಗಿ ವ್ಯಾಸಂಗ ಮಾಡ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿರುವಂಥ ಮಕ್ಕಳು, ಅವರಿಗೆ ವೈದ್ಯಕೀಯ ಶಿಕ್ಷಣವನ್ನು ತೆಗೆದುಕೊಳ್ಳೋದಕ್ಕೆ ಇಲ್ಲೇ ನಮ್ಮ ಊರಿನಲ್ಲೇ ಅವಕಾಶ ಸಿಗುತ್ತೆ ಅನ್ನೋದನ್ನ ನಾವು ಅಂದ್ಕೊಳ್ಬೇಕು. ಅದೇ ರೀತಿ ಆಸ್ಪತ್ರೆ, ಆರುನೂರ ಐವತ್ತು ಬೆಡ್ಡಿನ ಆಸ್ಪತ್ರೆ ಇವತ್ತು ಇಲ್ಲಿ ತಲೆ ಎತ್ತಾ ಇದೆ ಅಂತ ಹೇಳಿದ್ರೆ.